ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತಾರು ಇಂಚ್ ಮೆಷರ್ಮೆಂಟ್ ಇರುವಂಥ ಬ್ಲೌಸ್ನ ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒನ್ ಮೀಟರ್ ಲೈನಿಂಗ್ನ ನೋಡಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ನಲ್ಲಿ ಎರಡು ಥರ ಇರುತ್ತೆ, ಒಂದು ದೊಡ್ಡ ಪನ್ನ ಮತ್ತು ಚಿಕ್ಕ ಪನ್ನ. ನಾನು ಚಿಕ್ಕ ಪನ್ನನ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಅಗ್ಲನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅವ್ರದ್ದು ಅಗ್ಲ ಬಂದು ಒಂಬತ್ತು ಇಂಚಿದೆ. ಒಂಬತ್ತು ಇಂಚಿಗೆ ಪ್ಲಸ್ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ನೆಕ್ಸ್ಟು ಅವ್ರದ್ದು ಬೆನ್ನು ಉದ್ದ ಬಂದು ಹದಿಮೂರುವರೆ ರೆಡಿ ಇದೆ. ಹದಿಮೂರುವರೆಗೆ ಒಂದು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿ ಹದಿನಾಲ್ಕೂವರೆಗೆ ಮಾರ್ಕ್ ಮಾಡಿಕೊಂಡೆ.
ಇವಾಗ ಕತ್ತತ್ರ ಒಂದು ಮುಕ್ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಶೋಲ್ಡರ್ ಬಂದು ಮೂರು ಇಂಚು, ಟೋಟಲ್ ಶೋಲ್ಡರ್ ಬಂದು ನಾಲ್ಕು ಮುಕ್ಕಾಲಿದೆ. ನಾಲ್ಕು ಮುಕ್ಕಾಲ್ಗೆ ಅರ್ಧ ಇಂಚು ಸೇರಿಸ್ಕೊಂಡು ಇಲ್ಲಿ ಐದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ಫ್ರಂಟ್ ಶೇಪ್ ಅನ್ನೋದು ನೀಟಾಗಿ ಕುತ್ಕೊಳ್ಳಿ ಅಂತ. ಮತ್ತು ಇದು ಆರ್ಮ್ಹೋಲ್ ಡೌನ್ ಬಂದು ಐದು ಕಾಲು. ಸೊ ಈಗೆಲ್ಲ ಪಾಯಿಂಟ್ಗಳನ್ನ ಜಾಯಿನ್ ಮಾಡ್ಕೊತಾ ಇದ್ದೀನಿ. ಇವಾಗ ಕಂಕ್ಳು ಕೆಳಗಡೆ ನಾನು ಮೆಷರ್ಮೆಂಟ್ ಇಟ್ಕೊಂಡು ನೋಡ್ಕೊತಾ ಇದ್ದೀನಿ. ಅಲ್ಲಿ ಒಂಬತ್ತು ಇಂಚ್ ಬಂದಿದೆ. ಸೊ ಈ ಸೈಡೇನು ಒಂಬತ್ತು ಇಂಚ್ ಬರಲಿ ಅಂತ ಒಂದು ಮಾರ್ಕ್ ಹಾಕ್ಕೊಂಡು ಸ್ಟ್ರೈಟ್ ಲೈನ್ಗೋಸ್ಕರ ಈ ಮಾರ್ಕ್ ಹಾಕ್ಕೊಂಡಿರೋದು ಅಷ್ಟೇ. ಅಗಲ ಒಂಬತ್ತು ಪ್ಲಸ್ ಅದಕ್ಕೆ ಎರಡು ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಸೇರಿಸಿ ಹನ್ನೊಂದು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ.
ಈಗ ಎಲ್ಲ ಪಾಯಿಂಟ್ಸ್ಗಳನ್ನು ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ. ಈ ಕತ್ ಕಂಕ್ಳಿದೆಯಲ್ಲ, ಅಲ್ಲಿಂದ ಕಾರ್ನರ್ಗೆ ಮೇಲೆ ಒಂದು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಬೆನ್ನು ನಾವು ಶೇಪ್ ತೆಗಿಬೇಕಾದ್ರೆ ಕಂಕ್ಳು ಶೇಪು ಒಂದು ಇಂಚ್ ತೊಗೊಂಡ್ರೆ ಸಾಕು. ಮೊದಲಿಗೆ ನಾವು ಈ ಥರ ಡಾಟೆಡ್ ಲೈನ್ಸ್ ಇಟ್ಕೊಂಡು ಆಮೇಲೆ ಎಲ್ಲ ಪಾಯಿಂಟ್ಸ್ಗಳನ್ನು ಜಾಯಿನ್ ಮಾಡ್ಕೊಬೇಕು. ಆವಾಗ ಚೆನ್ನಾಗಿ ಶೇಪ್ ಬರುತ್ತೆ. ಮೇಲ್ಗಡೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೆ ಬಿಟ್ಟು ಅದರ ಶೇಪ್ ಏನಿದೆ ಅದನ್ನು ಮೆಷರ್ಮೆಂಟ್ ಮಾಡಿದಾಗ ನನಗೆ ಏಳು ಕಾಲು ಬಂತು. ಅವ್ರದ್ದು ನಾವು ಲೂಸ್ ಮೆಷರ್ಮೆಂಟ್ ಮಾಡಿದಾಗ ಎಂಟು ಬಂದಿತ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ಇನ್ನೊಂದು ಚೂರು ಕಾಲು ಇಂಚ್ ಕಂಕ್ಳನ್ನ ಜಾಸ್ತಿ ತೊಗೊಂಡೆ. ಅಂದರೆ ಫಸ್ಟ್ ಐದು ಕಾಲು ತೊಗೊಂಡಿದ್ನಲ್ಲ, ಈಗ ಐದೂವರೆಗೆ ಮಾಡಿಕೊಂಡು ಇನ್ನೊಂಚೂರು ಶೇಪು ಕೆಳಗಡೆಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಮತ್ತೆ ಟೇಪ್ ಇಟ್ಕೊಂಡು ನೋಡಿದಾಗ ನಮಗೆ ಕರೆಕ್ಟಾಗಿ ಎಂಟು ಇಂಚ್ ಬರಬೇಕು. ಅಲ್ಲಿಗೆ ನಮ್ಮ ಮೆಷರ್ಮೆಂಟು ಮತ್ತು ನಮ್ಮ ಮಾರ್ಕಿಂಗು ಎರಡೂ ಕರೆಕ್ಟಾಗಿದೆ ಅಂತ ಅರ್ಥ. ಸೊ ಈಗ ಕತ್ತು ಹಿಂದೆಗಡೆಗೆ ಬಂದು ಅವ್ರದ್ದು ಒಂಬತ್ತು ಇಂಚಿದೆ. ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತೀನಿ.
ಮೇಲ್ಗಡೆ ಒಂದು ಮುಕ್ಕಾಲಿದೆ ಅಲ್ಲ, ಕೆಳಗಡೆ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಕೆಳಗಡೆ ಶೇಪ್ ಅಗಲ ಬಂದೇ ಬರುತ್ತೆ ಬ್ರಾಡಾಗಿ ಕತ್ತತ್ರ, ಸೊ ಅದಕ್ಕೋಸ್ಕರ ಎರಡೂವರೆ ತೊಗೊಂಡಿದ್ದೀನಿ. ಅದಕ್ಕಿಂತ ಜಾಸ್ತಿನೂ ತೊಗೊಬೋದು, ಕಮ್ಮಿನೂ ತೊಗೊಬೋದು. ಈ ಕಡೆ ಕತ್ ಮಾರ್ಕಿಂಗ್ ಮಾಡೋದಕ್ಕೆ ಮೂಲೆಯಿಂದ ಒಂದು ಅರ್ಧ ಇಂಚ್ ಮೇಲ್ಗಡೆಗೆ ಮಾರ್ಕ್ ಮಾಡಿಕೊಂಡು ಈ ಥರ ಡಾಟೆಡ್ ಲೈನ್ಸ್ ಇಟ್ಕೊಂಡು ಬರ್ತಾಯಿದ್ದೀನಿ. ರೌಂಡ್ ಶೇಪ್ ಬರಲಿ ಅನ್ನೋ ಕಾರಣಕ್ಕೆ ನಾವು ಮೂಲೆ ಒಂದು ಅರ್ಧ ಇಂಚ್ ಮಾರ್ಕ್ ಮಾಡ್ಕೊತೀವಿ. ನಿಮ್ಗೆ ಇದೇ ಥರ ಯಾವುದಾದ್ರೂ ಬೇರೆ ಮೆಷರ್ಮೆಂಟ್ದು ಬೇಕಿತ್ತು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಮೆಷರ್ಮೆಂಟ್ದು ಎಷ್ಟೆಷ್ಟು ತೊಗೊಬೇಕು ಅಂತ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇವಾಗ ಇದು ಮೂವತ್ತಾರು ಇಂಚಲ್ವ, ಮೂವತ್ತಾರು ಇಂಚು, ಮೂವತ್ತೈದು, ಮೂವತ್ತ್ನಾಲ್ಕು ಅಥವಾ ಮೂವತ್ತೇಳು ಎಲ್ಲರಿಗೂ ಸಹ ಇಷ್ಟೇ ಆದರೂ ನಡೆಯುತ್ತೆ. ಎಕ್ಸಾಕ್ಟಾಗಿ ಮೂವತ್ತಾರು ಅವ್ರಿಗೆ ಮಾತ್ರನೇ ಇದು ಅಂತ ಏನು ಅಂದ್ಕೊಳ್ಳೋಕೆ ಹೋಗಬೇಡಿ. ಒಂದೆರಡು ಇಂಚ್ ಮೇಲೆ ಒಂದೆರಡು ಇಂಚ್ ಕೆಳಗಡೆ ಇಷ್ಟೇ ಅಗಲ ಉದ್ದ ತೊಗೊಂಡ್ರೆ ಸಾಕು. ಫಿಟ್ಟಿಂಗ್ ಮಾಡಬೇಕಾದ್ರೆ ಮಾತ್ರ ಮೂವತ್ತ ಆರಿಗೆ ನಾವು ಇವಾಗ ಮೆಷರ್ಮೆಂಟ್ ತೋರಿಸ್ತಿದ್ದೀವಲ್ಲ, ಮೂವತ್ತ್ನಾಲ್ಕಿಗೆ ಒಂಚೂರು ಒಳಗಡೆ ಫಿಟ್ಟಿಂಗ್ ಮಾಡಬೇಕಾದ್ರೆ ಇನ್ನೊಂದು ಹೊಲಿಗೆ ಜಾಸ್ತಿ ಹಾಕ್ಕೊಬೇಕಾಗತ್ತೆ. ಮೂವತ್ತೇಳು ಇಂಚ್ ಅವ್ರಿಗೆ ಒಂದು ಹೊಲಿಗೆ ಕಮ್ಮಿ ಹಾಕ್ಕೊಬೇಕಾಗತ್ತೆ, ಅಷ್ಟೇ ಡಿಫ್ರೆನ್ಸು. ಕಂಕ್ಳು ಮತ್ತು ಶೇಪ್ ಎಲ್ಲನೂ ಅಗಲ ಉದ್ದ ಆಲ್ಮೋಸ್ಟ್ ಇಷ್ಟೇ ಬರುತ್ತೆ, ಏನು ಅಂಥ ಚೇಂಜಸ್ ಏನೂ ಇರಲ್ಲ. ಇವಾಗ ನಾವು ಬ್ಯಾಕ್ ಕಟ್ ಮಾಡ್ಕೊಂಡ್ವಿ ಅಲ್ಲ, ಅದನ್ನೇ ಇನ್ನೂ ಒಂದು ಕಡೆ ಲೈನಿಂಗ್ ಪೀಸ್ ಮೇಲೆ ಇಟ್ಕೊಂಡು ನಾವು ಫ್ರಂಟ್ಗೆ ಅದನ್ನು ಟ್ರೇಸ್ ಮಾಡ್ಕೊಬೇಕಾಗತ್ತೆ.
ನೋಡಿ, ಈ ಥರ ಎಲ್ಲದನ್ನು ಈ ರೀತಿ ಟ್ರೇಸ್ ಮಾಡ್ಕೊಬೇಕು. ನಮಗೆ ಮೇಯ್ನಾಗಿ ಕಂಕ್ಳು ಮತ್ತು ಶೋಲ್ಡರು ಮತ್ತು ಬಾಡಿ ಅಗಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಟ್ರೇಸ್ ಮಾಡ್ಕೊಬೇಕಾದ್ರೆ ನಾನು ತುಂಬ ಎಡ್ಜಲ್ಲಿ ಇಟ್ಕೊಂಡು ಟ್ರೇಸ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟು ಅದಾದಮೇಲೆ ಟ್ರೇಸ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನಾನಿಲ್ಲಿ ಫ್ರಂಟ್ದು ಕತ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅವ್ರದ್ದು ಆ್ಯಕ್ಚುಲಿ ನಾನು ಬ್ಯಾಕ್ಗೆ ಒಂದು ಮುಕ್ಕಾಲು ತೊಗೊಂಡಿದ್ದಿದ್ದು, ಬಟ್ ಫ್ರಂಟ್ಗೆ ನಾನು ಅರ್ಧ ಇಂಚು ಸೇರಿಸ್ಕೊಂಡು ಎರಡು ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆ ಅರ್ಧ ಇಂಚು ನೀವಿಲ್ಲಿ ನೋಡ್ತಿರ್ಬೋದು, ನಾನು ಕತ್ತತ್ರ ಏನು ಡ್ರಾ ಮಾಡ್ಕೊಂಡಿದ್ನಲ್ವ ಅಗಲದ್ದು, ಅದಕ್ಕಿಂತ ಅರ್ಧ ಇಂಚ್ ಆಚೆ ಬಂದಿದೆ. ಸೊ ನಾನು ಇದಕ್ಕೋಸ್ಕರನೇ ನಾನು ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಆಮೇಲೆ ನಾನು ಬ್ಯಾಕ್ ಪಾರ್ಟ್ನ ಇಟ್ಟು ಟ್ರೇಸ್ ಮಾಡ್ಕೊಂಡಿದ್ದು. ನೀವು ಇದೇ ಥರ ಮಾಡ್ಕೊಳ್ಳಿ. ಏನಕ್ಕೆ ಈ ಥರ ಮಾಡ್ಕೊಬೇಕು ಅಂತ ಅಂದರೆ, ಕೆಲವೊಂದ್ಸಲ ಏನಾಗೋಗ್ಬಿಡುತ್ತೆ, ಗುಂಡಿ ಪಟ್ಟಿ ಎಲ್ಲ ಅಟ್ಯಾಚ್ ಮಾಡಿ ನಾವು ಹುಕ್ಸ್ ಹಾಕಿದಾಗ ಒಂಥರ ಎರಡೂ ಕತ್ತೂ ಒಂಥರ ಕ್ಲೋಸ್ ಆದಂಗೆ ಬಂದುಬಿಡುತ್ತೆ, ಅಂದರೆ ಒಂಥರ ಕೂಡ್ಕೊಂಡಂಗೆ ಬಂದುಬಿಡುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ ಮಾಡೋಕ್ಕೋಸ್ಕರ ಬ್ಯಾಕ್ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದಕ್ಕಿಂತ ಒಂದು ಅರ್ಧ ಇಂಚ್ ಜಾಸ್ತಿ ಮಾರ್ಕ್ ತೊಗೊಂಡು ಫ್ರಂಟ್ನ ಮಾರ್ಕ್ ಮಾಡ್ಕೊಬೇಕು. ಇವಾಗ ಸೇಮ್ ನಾವು ಶೋಲ್ಡರ್ ಬ್ಯಾಕ್ಗೆ ಏನು ಮಾರ್ಕ್ ಮಾಡಿದ್ವಿ ಅಲ್ಲ, ಅದನ್ನೇ ನಾನು ಮತ್ತೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಫ್ರಂಟ್ ಶೇಪ್ ತೆಗಿಯೋದ್ರಿಂದ ನಾನೇನು ಮಾಡ್ತೀನಿ, ಈ ಕಡೆ ಕಾರ್ನರ್ ಕಂಕ್ಳು ಕಾರ್ನರಿಂದ ಅರ್ಧ ಇಂಚಿಗೆ ಮೇಲ್ಗಡೆ ಒಂದು ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಶೇಪ್ ತೊಗೊತಾ ಇದ್ದೀನಿ.
ನಾವು ಮಾರ್ಕಿಂಗ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಮಾರ್ಕಿಂಗ್ ಮಾಡಬೇಕು. ಕಾಲು ಕಾಲು ಇಂಚೂ ಸಹ ಮಾರ್ಕಿಂಗಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂದರೆ ಆ ಎಲ್ಲ ಕಾಲು ಇಂಚ್ಗಳು ಸೇರಿಕೊಂಡು ನಮಗೆ ಫೈನಲ್ ಫಿಟ್ಟಿಂಗಲ್ಲಿ ಡಿಫ್ರೆನ್ಸ್ ಬಂದ್ಬಿಡುತ್ತೆ. ಸೊ ಅದಕ್ಕೆ ಕತ್ ಮುಂದೆ ಬಂದು ಆರೂವರೆ, ಮೇಲ್ ಅಗಲ ಬಂದು ಎರಡು ಇಂಚ್ ಇತ್ತಲ್ವ, ಈ ಕಡೆ ಎರಡೂವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಇವಾಗ ಪಾಯಿಂಟ್ಸ್ನ ಜಾಯಿನ್ ಮಾಡ್ಕೊತಿದ್ದೀನಿ. ಯಾವುದೇ ಸೈಜ್ ಆಗಲಿ ಎಷ್ಟೇ ಅಳತೆ ಇರಲಿ, ಮೇಲ್ಗಡೆ ನಾವು ಕತ್ತು ಏನು ತೊಗೊಂಡಿರ್ತೀವಿ ಕೆಳಗಡೆ ಅರ್ಧ ಇಂಚ್ ಸೇರಿಸಿ ತೊಗೊಳ್ಳಿ. ಅದಾದಮೇಲೆ ನಾನಿಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಅಳತೆ ಬ್ಲೌಸು ಅದನ್ನೇ ಇಟ್ಕೊಂಡು ಕತ್ತು ನೀಟಾಗಿ ರೌಂಡ್ ಅನ್ನೋದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಹಿಂಗಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಮೂಲೆಯಿಂದ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮೇಲ್ಗಡೆ ಶೇಪ್ ಅನ್ನೋದನ್ನು ತೊಗೊಬೋದು. ಎರಡರಲ್ಲೂ ಯಾವುದಾದ್ರೂ ಓಕೆ. ನಾನು ಇದ್ರ ಜೊತೆಗೆ ನೋಡಿ ಒಂದು ಕಾಲು ಇಂಚು ಸ್ಟಿಚಿಂಗ್ಗೆ ಅಂತ ಬಿಟ್ಕೊಂಡು ಈ ಕಡೆ ಕಂಕ್ಳು ಕಡೆನೂ ನೋಡ್ಕೊತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಕುತ್ಕೊಂಡಿದೆ. ಈ ರೀತಿ ಕುತ್ಕೊಂಡಾಗ ಏನಾಗುತ್ತೆ, ಶೋಲ್ಡರು ಕರೆಕ್ಟಾಗಿ ಫಿಟ್ಟಿಂಗಾಗಿ ಕುತ್ಕೊಳ್ಳುತ್ತೆ. ಅದಾದಮೇಲೆ ನೆಕ್ಸ್ಟು ಶೇಪ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಕತ್ತು ಕೆಳಗಡೆ ಅವ್ರದ್ದು ಮೂರುವರೆ ಇತ್ತು, ಪ್ಲಸ್ ಒಂದು ಇಂಚ್ ಸೇರಿಸಿ ನಾಲ್ಕೂವರೆಗೆ ಮಾರ್ಕ್ ಮಾಡಿಕೊಂಡೆ. ಅದಾದಮೇಲೆ ಸೆಂಟರ್ ಶೋಲ್ಡರಿಂದ ಕೆಳಗಡೆ ಹದಿಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅವ್ರದ್ದು ಹನ್ನೆರಡು ಇತ್ತು, ಪ್ಲಸ್ ಒಂದು ಇಂಚು. ಅದಾದಮೇಲೆ ನೆಕ್ಸ್ಟು ಕಂಕ್ಳ ಹತ್ರ ಏಳು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಇವಾಗ ಈ ಸೆಂಟರ್ ಪಾಯಿಂಟಿಂದ ಎರಡೂವರೆಗೆ ಒಂದು, ಒಂದು ಕಾಲ್ಗೆ ಒಂದು, ಮತ್ತು ಒಂದು ಕಾಲ್ಗೆ ಒಂದು, ಇದು ಮೇಯ್ನ್ ಡಾಟ್ ಹಿಡಿತೀವಲ್ಲ ಆ ಮಾರ್ಕಿಂಗು. ಈ ಅಳತೆ ಬ್ಲೌಸ್ಗೆ ಎರಡೂವರೆ, ಒಂದು ಕಾಲು, ಒಂದು ಕಾಲು. ನಮ್ಮದೇನಾದರೂ ಒಂದು ರೆಡಿ ಬಾಡಿ ಅಗಲ ಬಂದು ಹತ್ತೂವರೆಗಿಂತ ಜಾಸ್ತಿ ಇದ್ದರೆ ನಾವಲ್ಲಿ ಮೂರು ಮೂರು ಇಂಚು ಒಂದು ಕಾಲು ಒಂದು ಕಾಲು ತೊಗೊಬೇಕಾಗತ್ತೆ. ಅದು ನೆಕ್ಸ್ಟು ನಾನು ಆ ಥರ ದೊಡ್ಡ ಅಳತೆ ಬ್ಲೌಸ್ ಸ್ಟಿಚ್ ಮಾಡಿದಾಗ ನಾನು ನಿಮಗೆ ಹೇಳ್ಕೊಡ್ತೀನಿ. ಇವಾಗ ನೋಡಿ ಇಷ್ಟೇ ಫ್ರಂಟ್ ಮಾರ್ಕಿಂಗು. ಈಗೆಲ್ಲ ಗುಂಡ್ಪಿನ್ ಹಾಕಿ ಸೆಕ್ಯೂರ್ ಮಾಡಿಕೊಂಡು ಕಟ್ ಮಾಡ್ಕೊಂಬಿಡೋಣ. ಮತ್ತು ಈ ಕಡೆ ನಾನು ಏನು ಮಾಡ್ತಾಯಿದ್ದೀನಿ, ಗುಂಡಿ ಪಟ್ಟಿಗೆ ಅಂತ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ ಗುಂಡಿ ಪಟ್ಟಿ ಎಲ್ಲ ಅಟ್ಯಾಚ್ ಮಾಡಾದಮೇಲೆ ನಾವು ಗುಂಡಿ ಪಟ್ಟಿ ಹಾಕಿದಾಗ ಒಂಥರ ಎಲ್ಲ ಕೂಡ್ಕೊಂಡಂಗೆ ಕುತ್ಕೊಳ್ಳುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಮೇಲ್ಗಡೆ ಕತ್ತತ್ರನೂ ಸಹ ನಾನು ಬ್ಯಾಕ್ದು ಕತ್ತೇನಿದೆ ಅದಕ್ಕಿಂತ ಅರ್ಧ ಇಂಚ್ ಜಾಸ್ತಿನೇ ತೊಗೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಕೆಳಗಡೆ ಗುಂಡಿ ಪಟ್ಟಿ ಹತ್ರನೂ ಸಹ ಅರ್ಧ ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ ಬ್ಯಾಕ್ಗಿಂತ. ಇವಾಗ ನಾವೇನು ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ಲ ಡಾಟ್ ಹಿಡಿಯೋಕ್ಕೆ ಅಂತ, ಅಲ್ಲಿಗೆ ಈ ರೀತಿ ಒಂದು ನ್ಯಾಚ್ ಅನ್ನೋದನ್ನ ಹೊಡ್ಕೊತೀನಿ. ಅದೇನಾಗುತ್ತೆ, ನನಗೆ ನೀಟಾಗಿ ಡಾಟ್ ಈ ಜಾಗದಲ್ಲಿ ಹಿಡಿಬೇಕು ಅನ್ನೋದು ಒಂದು ಗೊತ್ತಾಗುತ್ತೆ. ಸೊ ನಾನೇನು ಮಾರ್ಕಿಂಗ್ ಅಂತೆಲ್ಲ ಏನು ಮಾಡ್ಕೊಳ್ಳಲ್ಲ, ಜಸ್ಟ್ ಈ ಥರ ನ್ಯಾಚ್ ಹೊಡ್ಕೊಂಡ್ರೆ ಸಾಕು. ಈಗ ಫ್ರಂಟ್ ಮಾರ್ಕಿಂಗ್ ಮಾಡಿದ್ವಲ್ಲ ಅದನ್ನು ಕಂಕ್ಳ ಹತ್ರ ಅದನ್ನು ಕಟ್ ಮಾಡಿ ತಗೊತಾ ಇದ್ದೀನಿ. ಇಲ್ಲೂ ಅಷ್ಟೇ ನಾನೇನು ಮಾಡ್ತೀನಿ, ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ ಏನಿದೆ ಡಾಟ್ ಹಿಡಿತೀವಲ್ಲ ಅದರಿಂದ ನಾನು ಡೈರೆಕ್ಟಾಗಿ ಕಂಕ್ಳ ಹತ್ರನೂ ಒಂದು ಡಾಟ್ ಬರುತ್ತಲ್ಲ ಅದನ್ನು ನಾನು ನ್ಯಾಚ್ ಹೊಡ್ಕೊತೀನಿ. ಯಾವ ರೀತಿ ಹೊಡ್ಕೊತೀನಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಕರೆಕ್ಟಾಗಿ ಮಧ್ಯದ್ದು ಏನಿರುತ್ತೆ ಅದನ್ನು ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡ್ರೆ ಆವಾಗ ನಮಗೆ ಅಲ್ಲಿ ಕಂಕ್ಳ ಹತ್ರ ಎಲ್ಲಿಗೆ ಡಾಟ್ ಹಿಡಿಬೇಕು ಅನ್ನೋದು ಒಂದು ಕರೆಕ್ಟ್ ಪಾಯಿಂಟ್ ಅನ್ನೋದು ಬರುತ್ತೆ. ಕತ್ತನ್ನು ಮಾರ್ಕ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ಬ್ಯಾಕ್ದು ಕತ್ತು ನಾವು ಕಟ್ ಮಾಡಿರಲಿಲ್ಲ, ಹಾಗೆ ಬಿಟ್ಕೊಂಡಿದ್ವಿ. ಇವಾಗ ಅದು ಮಾರ್ಕಿಂಗ್ ಎಲ್ಲ ಆದಮೇಲೆ ಇದನ್ನು ಕಟ್ ಮಾಡಿ ತೆಗೆದುಬಿಡ್ಬೇಕು. ನೋಡಿ, ಇಷ್ಟೇ ಫ್ರಂಟು ಮತ್ತು ಬ್ಯಾಕ್ ಕಟ್ಟಿಂಗು. ಇದು ಒಂದು ಅಡ್ವಾನ್ಸ್ಡ್ ಕಟ್ಟಿಂಗ್ ಅಂತಲೇ ಹೇಳ್ಬೋದು. ನಾನು ಫಸ್ಟ್ ವೀಡಿಯೋದಲ್ಲಿ ನಾನು ಬೇಸಿಕ್ ಕಟ್ಟಿಂಗ್ನ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಸ್ಟಾರ್ಟಿಂಗ್ ಬೇಸಿಕ್ ಕಲಿಯೋರು ಆ ವಿಡಿಯೋನ ನೋಡಿಕೊಂಡು ಆ ಥರ ಕಟ್ಟಿಂಗ್ ಮಾಡಿ. ಅದರ ನೆಕ್ಸ್ಟು ಬ್ಯಾಕೇ ಸಪ್ರೇಟು ಮತ್ತು ಫ್ರಂಟೇ ಸಪ್ರೇಟು ಈ ರೀತಿ ಕಟ್ಟಿಂಗ್ ಮಾಡ್ಕೊಬೇಕು. ಆ ವಿಡಿಯೋ ಅರ್ಥ ಆಗಿರೋರು ಮತ್ತು ನಮಗೆ ಒಂದು ಸ್ವಲ್ಪ ಬೇಸಿಕ್ ನಮಗೆ ಗೊತ್ತು ಟೈಲರಿಂಗ್ ಬಗ್ಗೆ ಅಂತ ಅಂತ ಇರೋರು ಈ ವಿಡಿಯೋನ ನೋಡಿಕೊಂಡು ನೀವು ಕಟ್ಟಿಂಗ್ನ ಮಾಡ್ಕೊಬೋದು. ಇವಾಗ ಕ್ರಾಸ್ ಬೆಲ್ಟ್ ಕಟ್ಟಿಂಗಿಗೆ ನಾನು ಕೆಳಗಡೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಡಿ ಅಗಲ ಬಂದು ನಾವು ಹನ್ನೊಂದು ಇಂಚ್ ತೊಗೊಂಡಿದ್ವಿ. ಆ ಹನ್ನೊಂದು ಇಂಚಿಗೆ ಒಂದು ಇಂಚ್ ಮೈನಸ್ ಮಾಡಿ ಹತ್ತು ಇಂಚಿಗೆ ಕ್ರಾಸ್ ಬೆಲ್ಟ್ ಅಗಲನ ತೊಗೊಬೇಕು. ಯಾವುದೇ ಸೈಜ್ ಆದರೂ ಅಷ್ಟೇ, ಮೇಲ್ಗಡೆ ನಾವು ಬಾಡಿ ಅಗಲನ ಏನು ತೊಗೊಂಡಿರ್ತೀವಿ ಅದಕ್ಕೆ ಒಂದು ಇಂಚ್ ಮೈನಸ್ ಮಾಡಿ ಕ್ರಾಸ್ ಬೆಲ್ಟ್ ಅಗಲ ಅಂತ ತೊಗೊಬೋದು. ಇವಾಗ ಕ್ರಾಸ್ ಬೆಲ್ಟ್ದು ಫಸ್ಟ್ ಮಾರ್ಕಿಂಗು ನಾವೇನು ಗುಂಡಿ ಪಟ್ಟಿ ಹತ್ರ ತೊಗೊಂಡಿದ್ವಿ ಅಲ್ಲ ಮೆಷರ್ಮೆಂಟು, ಅದು ಬಂದು ಅವ್ರದ್ದು ಮೂರಿತ್ತು, ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡು ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಎರಡನೇ ಮಾರ್ಕಿಂಗು ನಾವು ಡಾಟ್ ಹತ್ರ ತೊಗೊಂಡಿದ್ವಿ ಅಲ್ಲ ಮೇನ್ ಡಾಟ್ ಹತ್ರ, ಅದು ಬಂದು ಈ ರೀತಿ ಕಾರ್ನರಿಂದ ಒಂದು ಮೂರು ಇಂಚಿಗೆ ಬಿಟ್ಕೊಂಡು ಎರಡನೇ ಮಾರ್ಕಿಂಗ್ ಮಾಡ್ಕೊಬೇಕು. ಅವ್ರದ್ದು ಎರಡು ಕಾಲಿತ್ತು, ಪ್ಲಸ್ ಒಂದು ಇಂಚ್ ಸೇರಿಸಿ ಮೂರು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡೆ. ಅದಾದಮೇಲೆ ಕಾರ್ನರ್ ಬಂದು ಎರಡೂವರೆ ಇತ್ತು, ನಾನು ಒಂದು ಇಂಚ್ ಸೇರಿಸಿ ಮೂರುವರೆಗೆ ಒಂದು ಮಾರ್ಕ್ ಮಾಡಿಕೊಂಡು ಅದು ಎಂಡಿಂಗ್ ಲೈನ್ ಡ್ರಾ ಮಾಡಿಕೊಂಡೆ. ಅದಾದಮೇಲೆ ಶೇಪ್ ನೀಟಾಗಿ ಕಾರ್ನರಿಂದ ಈ ರೀತಿ ಡಾಟೆಡ್ ಲೈನಲ್ಲಿ ಶೇಪ್ ಕೊಟ್ಕೊಂಡು ಬರಬೇಕು. ಕ್ರಾಸ್ ಬೆಲ್ಟ್ದು ಮಾರ್ಕಿಂಗ್ ಅಂತೂ ತುಂಬ ಸುಲಭ ಇರುತ್ತೆ, ಬಟ್ ಕ್ರಾಸ್ ಬೆಲ್ಟನ್ನು ಬಾಡಿ ಪೀಸ್ಗೆ ಅಟ್ಯಾಚ್ ಮಾಡಬೇಕಾದ್ರೇ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಕಲಿತಿರೋರಿಗೆ ಅದೊಂದು ದೊಡ್ಡ ಟಾಸ್ಕ್ ಥರನೇ ಇರುತ್ತೆ, ಬಟ್ ಹೋಗ್ತಾ ಹೋಗ್ತಾ ಅದು ಅಭ್ಯಾಸ ಆಗಿಬಿಡುತ್ತೆ. ಸೊ ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಗೆ ನೀವು ಯಾವ ಟಾಪಿಕ್ ಮೇಲೆ ಸರ್ಚ್ ಮಾಡ್ತಿದ್ದೀರಾ ಅನ್ನೋದು ನನಗೆ ಗೊತ್ತಾದರೆ ನಾನು ಆ ಟಾಪಿಕ್ ಮೇಲೇ ವೀಡಿಯೋಸ್ನ ತೊಗೊಂಡು ಬರ್ಬೋದು. ಸೊ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟ್ನ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟು ಸ್ಲೀವ್ಸ್ ಕಟ್ಟಿಂಗ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.